ಅಪ್ಪ ನಿಮ್ಗೋಸ್ಕರನೇ ಕಣಪ್ಪ ಮಾಡ್ತಾ ಇರೋದಮ್ಮ, ಶಕ್ತಿ ಬರ್ಲಿ ಅಂತ.
ಅಜ್ಜಿ ಕುಡಿದ್ರೆ ಕೆಮ್ಮು ಕಡಿಮೆ ಆಯ್ತು.
ಇದ್ ಕುಡಿದ್ರೆ ಹೌದಾ?
ನಂಗೊಂಚೂರು ಮಂಡಿ ನೋವು ಕಡಿಮೆ ಆಯ್ತು ಕುಡಿದ್ರೆ.
ಸೊ ಇದು ಈ ಥರ ಪ್ಯಾಕೆಟ್ ಬರುತ್ತೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Supriya Prakash, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಮತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದು ನಾವು ಮಂಡ್ಯಕ್ಕೆ ಹೋಗಿದ್ದಂಥ ವ್ಲಾಗ್. ಇತ್ತೀಚೆಗೆ ಅಂತೂ ಎವ್ರಿ ವೀಕೆಂಡ್ ಮಂಡ್ಯಕ್ಕೆ ಹೋಗೋ ಥರನೇ ಆಗಿಬಿಟ್ಟಿದೆ. ಅದು ಸ್ಪೆಷಲಿ ಲೈಕ್ ಜಾನ್ವರಿಲಂತೂ ತುಂಬ ಲೈಕ್ ಈ ಥರ ಲಾಂಗ್ ವೀಕೆಂಡ್ಸ್ ಇದ್ದು ಇದ್ದು ಜಾಸ್ತಿ ನಾವು ವೀಕೆಂಡ್ಸ್ನ ಮಂಡ್ಯದಲ್ಲೇ ಕಳೆದಿದ್ದೀವಿ ಅಂತಲೇ ಹೇಳ್ಬೋದು. ಖುಷಿನೂ ಇದೆ, because ಮಕ್ಕಳಿಗೆ ಅವ್ರ ಅಜ್ಜಿ ತಾತನ ಜೊತೆ ಕಳೆಯೋದಕ್ಕೆ ತುಂಬ ಒಳ್ಳೆ ಟೈಮ್ ಸಿಗುತ್ತೆ. ಆ್ಯಂಡ್ ಇವಾಗ ನಾವು ಇವತ್ತು ನಾವು ಬಂದು ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಸೊ ನೋಡ್ಬೋದು ನೀವು, ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ಲೈಕ್ ಆಲ್ಮೋಸ್ಟ್ ಒಂದು ಫೈವ್ ಥರ್ಟಿಯಾಗೆ ಎದ್ದು ಸಿಕ್ಸ್ ಓ ಕ್ಲಾಕ್ಗೆ ಮನೆ ಬಿಟ್ವಿ. ಫುಲ್ ಕತ್ಲೆ ಕತ್ಲೆ ಇತ್ತು. ಆ್ಯಕ್ಚುಲಿ ಅವಾಗ ರೆಕಾರ್ಡ್ ಮಾಡ್ಕೊಬೇಕಿತ್ತು ನಾನು, ಬಟ್ ಫುಲ್ ನಿದ್ದೆ ಮೂಡಲ್ಲಿದ್ದ ನನಗೇನು ರೆಕಾರ್ಡ್ ಮಾಡೋಕ್ಕೆ ಆಗಲಿಲ್ಲ. ಸೊ ನಾವು ಇವತ್ತು ಟ್ರೈನಲ್ಲಿ ಹೋಗ್ತಾ ಇರೋ ಮೇನ್ ಕಾರಣ ಬಂದುಬಿಟ್ಟು ಲೈಕ್ ನಮ್ಮ ಕಾರ್ ಮಂಡ್ಯದಲ್ಲಿದೆ. ಆ್ಯಂಡ್ ಇಲ್ಲಿ ಡ್ಯಾಡಿ ಮಮ್ಮಿ ಡ್ಯಾಡಿಗೂ ಕಾರ್ ಬೇಕಿತ್ತು. ಸೊ ಅವರು ಸ್ವಲ್ಪ ಹೊರಗಡೆ ಹೋಗೋದಿತ್ತು ಅಂತ ಅವ್ರಿಗೂ ಕಾರ್ ಬೇಕಿತ್ತು. ಅದಕ್ಕೆ ನಾವು ಟ್ರೈನಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಇದು ಫಸ್ಟ್ ಟೈಮ್ ನಾವು ಸಿಂಬಾ ಜೊತೆ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಾ ಇರೋದು. ಲೋಲಾ ಅಂತೂ ಟ್ರಾವೆಲ್ ಮಾಡಿದ್ದಾನೆ ನನ್ನ ಜೊತೆ ಸಾಕಷ್ಟು ಸತಿ, ಬಟ್ ಸಿಂಬಾ ಫಸ್ಟ್ ಟೈಮ್. ಸ್ವಲ್ಪ ಕ್ರ್ಯಾಂಕಿಯಾಗಿದ್ದ ಟ್ರೈನ್ ಹೊರಡೋ ತನಕನೂ, because ಸ್ವಲ್ಪ ಒನ್ ಅವರ್ ಲೇಟ್ ಆಗೋಯ್ತು ಟ್ರೈನ್. ನಾವು ಸೆವೆನ್ ಓ ಕ್ಲಾಕ್ಗೆ ಆ ಟ್ರೈನ್ ಬಿಡಬೇಕಿತ್ತು, ಬಟ್ ಏಯ್ಟ್ ಓ ಕ್ಲಾಕ್ ಬಿಡ್ತು ಅಲ್ಲಿ ಮಂಡ್ಯ ಎಕ್ಸ್ಪ್ರೆಸ್ ಆಗಿದ್ದರಿಂದ ಬೇಗನೆ ಹೋದ್ವಿ. ಬಟ್ ಸ್ಟಿಲ್ ಅಲ್ಲಿ ಕ್ರ್ಯಾಂಕಿ ಆಗಿಬಿಟ್ಟಿದ್ದ, ಒಂದು ಸ್ವಲ್ಪ ರಶ್ ಬೇರೆ ಆಗಿತ್ತು. ನೋಡ್ಬೋದು ನೀವು, ಲಾಂಗ್ ವೀಕೆಂಡ್ ಇದ್ದಿದ್ದರಿಂದ ಇದು ಬಂದು ರಿಸರ್ವೇಷನ್ ಇದು, ಬಟ್ ಅದು ಕೂಡ ಫುಲ್ ರಶ್ ಆಗಿಬಿಟ್ಟಿತ್ತು. ಸೊ ಹೇಗೋ ನಮಗೆ ಸೀಟ್ ಅಂತೂ ಸಿಕ್ಕಿತ್ತು ಕೂತ್ಕೊಳ್ಳೋದಕ್ಕೆ ಚೆನ್ನಾಗಿ. ಆ್ಯಂಡ್ ಇವಾಗ ಸಿಂಬಾ ಮಲ್ಕೊಂಡ್ಬಿಟ್ಟಿದ್ದಾನೆ. ಅಲ್ಲಿ ಒನ್ ಅವರ್ ಅಷ್ಟೇ ನಾವು Mandya to I mean Bangalore to Mandya one ಅವರಲ್ಲಿ ರೀಚ್ ಆಗಿಬಿಟ್ವಿ. ಅದಾದ ನಂತರ ಇಲ್ಲಿಂದ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಸಾಕಷ್ಟು ಸತಿ ನನಗೆ ಈ ಥರ ಮಂಡ್ಯ vlogs ಮಾಡಿದಾಗಲೆಲ್ಲ ಕಾಮೆಂಟ್ ಬರ್ತಾ ಇರುತ್ತೆ, ನಿಮ್ಮ ಲೈಕ್ ಯಾವ ಏರಿಯಾ ಮಂಡ್ಯದಲ್ಲಿ, ಯಾವ ಊರು ಮಂಡ್ಯದಲ್ಲಿ ಅಂತ ಎಲ್ಲ. ಬಟ್ ಏನಪ್ಪ ಅಂದರೆ ಲೈಕ್ ಅಡ್ರೆಸ್ನೆಲ್ಲ ಶೇರ್ ಮಾಡೋದು ಅಷ್ಟು ಸರಿ ಅನ್ಸೋದಿಲ್ಲ ನನಗೆ. ಸೊ ಅದಕ್ಕೇ ನಾನು ಯಾವ ಏರಿಯಾ ಅಂತ ಎಲ್ಲ ಹೇಳೋದಿಲ್ಲ, ಬಟ್ ಮಂಡ್ಯ ಸಿಟಿನೇ ಅಷ್ಟು ಮಾತ್ರ ಹೇಳಬಲ್ಲೆ. ಆ್ಯಂಡ್ ಎಸ್, ಇವಾಗ ಮನೆಗೆ ರೀಚ್ ಆದ್ವಿ. ಆ್ಯಂಡ್ ಮನೆ ಟೂರ್ ಕೂಡ ತುಂಬ ಜನ ಕೇಳ್ತಾ ಇದ್ದೀರಾ, ಡೆಫಿನೆಟ್ಲಿ Home tour ಮಾಡ್ತೀನಿ ಆದಷ್ಟು ಬೇಗನೆ, ಪ್ಲ್ಯಾನ್ ಇದೆ. ಬಟ್ ಅಲ್ಲಿ ಪ್ರಾಪರಾಗಿ ಇರೋಕ್ಕಾಗ್ತಾಯಿಲ್ಲ. ಸೊ ಒಂದು ಟೈಮ್ ಕರೆಕ್ಟಾಗಿ ಅದಕ್ಕೆ ಅಂತಲೇ ಹೋಗಿ ಮಾಡ್ತೀನಿ. ಸೊ ಮನೆಗೆ ರೀಚ್ ಆಗೋಷ್ಟರಲ್ಲಿ ಹತ್ತು ಗಂಟೆ ಆಗಿತ್ತು. ಮತ್ತು ಅಮ್ಮ ಬ್ರೇಕ್ಫಾಸ್ಟ್ ಎಲ್ಲ ಪ್ರಿಪೇರ್ ಮಾಡಿದರು. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಆ್ಯಂಡ್ ಇದಾದ ನಂತರ ಇವಾಗ ಅಮ್ಮ ಬಂದುಬಿಟ್ಟು ಇಲ್ಲಿ ಸಿರಿಧಾನ್ಯದ ಗಂಜಿಗೋಸ್ಕರ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಬನ್ನಿ ಇದು ತೋರಿಸ್ತೀನಿ, ತುಂಬಾ ಹೆಲ್ದಿ ಆಯ್ತಾ ಇದು.
ಇದು ಬೇಸಿಕಲಿ ಬಂದು ಸಿರಿಧಾನ್ಯದ ಗಂಜಿ ಅಂತ ಮಾಡ್ತಾರೆ. ಸೊ ಏನಪ್ಪ ಏಂತಕ್ಕಪ್ಪ ಅಂದರೆ ಈ ಥರ ಶುಗರ್ನ ಕಂಟ್ರೋಲ್ ಮಾಡೋದಕ್ಕೆ ಅಥವಾ ಜಾಯಿಂಟ್ಸ್ ಪೇನ್ ಆಗಲಿ ಅದಕ್ಕೆ ಸ್ವಲ್ಪ ವೈಟಮಿನ್ಸ್ ಎಲ್ಲ, ಕ್ಯಾಲ್ಶಿಯಮ್ ಎಲ್ಲ ಸಿಗುತ್ತೆ. ಆ್ಯಂಡ್ ಒಂದು ಸ್ವಲ್ಪ ಶಕ್ತಿ, ಅಂದರೆ ತುಂಬ ಸುಸ್ತು ಸುಸ್ತು ಅಂತಾರಲ್ಲ, ಸ್ವಲ್ಪ ಶಕ್ತಿ ಬರುತ್ತೆ ಅಂತ ಹೇಳಿಬಿಟ್ಟು ಈ ಥರ ಗಂಜಿನ ಪ್ರಿಪೇರ್ ಮಾಡ್ಕೋತಾರೆ ಅಮ್ಮ. ಸೊ ಇದರಲ್ಲಿ ಬಂದುಬಿಟ್ಟು ಇಲ್ಲಾಂದರೂ ಒಂದು ಟ್ವೆಂಟಿ ಟು ಟ್ವೆಂಟಿ ಫೈವ್ ಐಟಮ್ಸ್ನ ಹಾಕಿರ್ತಾರೆ. ಸೊ ಏನೆಲ್ಲ ಕಾಳುಗಳನ್ನ ಹಾಕ್ತಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಲೈಕ್ ಆಲ್ಮೋಸ್ಟ್ ಎಲ್ಲ ಐಟಮ್ಸು ಲಿಸ್ಟ್ಗಳನ್ನ ನಾನಿಲ್ಲಿ ಶೇರ್ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಪ್ರತಿಯೊಂದು ತೋರ್ಸೋದಕ್ಕಾಗಲಿಲ್ಲ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ನೋಡಿ. ಸೊ ಎಲ್ಲ ಕಡಲೆ ಬೀಜ ಮತ್ತು ಒಂದು ಏಳು ವಿಧವಾದ ಸಿರಿಧಾನ್ಯಗಳು ಮತ್ತು ಸೋಯಾಬೀನು ಮತ್ತು ಏನು ಸಬ್ಬಕ್ಕಿ, ಬಾರ್ಲಿ ಅಕ್ಕಿ, ಜೋಳ, ಹಲ್ಜೋಳ, ಪುಟ್ ಪುಟಾಣಿ ಜೋಳ ಇರುತ್ತೆ ಅದು ಅಂತಾರೆ ಸಿಕ್ಕಾಪಟ್ಟೆ ಐಟಮ್ಸ್. ನಾನು ಆ ಐಟಮ್ಸ್ಗಳ ಡಿಸ್ಕ್ರಿಪ್ಷನಲ್ಲೂ ಶೇರ್ ಶೇರ್ ಮಾಡಿರ್ತೀನಿ ಆ್ಯಂಡ್ ಇಲ್ಲಿ ಕೂಡ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ.
ಅಮ್ಮ ನೆಕ್ಸ್ಟ್ ಏನಮ್ಮ ಇದು?
ಹ್ಞೂ ಜೋಳ.
ಇದು ಜೋಳನ ಹಿಂಗ್ ಹಾಕ್ತಾ ಇರೋದಾ?
ಹ್ಞೂ, ಬಿಳಿ ಜೋಳ.
ಓ, ಎಷ್ಟು ಪಟ ಪಟ ಅಂತ ಬರ್ತಾ ಇದೆ, ಚಿಕ್ಕ ಚಿಕ್ಕದಲ್ವಾ?
ಹ್ಞೂ, ಬಿಳಿ ಜೋಳ ಇದೇನೆ.
ಇಲ್ಲೇ ಆಗ್ತಾ ಇದೆ ನೋಡಿ ಇಲ್ಲಿ ಪಾಪ್ಕಾರ್ನ್,
ಆಗೋಯ್ತು.
ಬಿಳಿ ಜೋಳ.
ಹಾಕ್ಬೇಕಾಗಿ ಸುಟ್ಟೋಗುತ್ತೆ. ಸುಟ್
ಇವಾಗ ಕೆಂಪಕ್ಕಿನ.
ಹ್ಞೂ.
ಸೊ ನೀವು ಕೂಡ ಇದನ್ನು ಮನೆಯಲ್ಲಿ ಮಾಡಿಕೊಂಡು ಅಂದರೆ ಒಂದು ಹೆಲ್ದಿ ಡ್ರಿಂಕ್ ಥರ ಡೈಲಿ ಬೆಳಗ್ಗೆ ಕುಡಿಬೋದು. ಇನ್ಫ್ಯಾಕ್ಟ್ ಇದನ್ನು ಕುಡಿದ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಇದನ್ನು ಕುಡಿದ್ಬಿಟ್ರೂ ಆಗುತ್ತೆ, ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಹಂಗೆ ಊಟ ಮಾಡಿದ್ರು ಕೂಡ ಆಗುತ್ತೆ. ಒಂದು ಒಳ್ಳೆ ಡಯಟ್ ಫುಡ್ ಕೂಡ ಇದು, ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಗಂಜಿ ಥರ. ನಾನು ಕೂಡ ಕುಡಿತೀನಿ ಅಲ್ಲಿಗೆ ಹೋದಾಗ, ತುಂಬಾ ಚೆನ್ನಾಗಿರುತ್ತೆ. ಇನ್ಫ್ಯಾಕ್ಟ್ ಅಮ್ಮ ಮಮ್ಮಿಗೋಸ್ಕರನೂ ಕೂಡ ಹಸಿಟ್ಟನ್ನ ಕೊಟ್ಟು ಕಳಿಸ್ತಾರೆ, ಒಂದು ಸ್ವಲ್ಪ ನಿಮ್ಮ ಅಮ್ಮಂಗೂ ಮಾಡ್ಕೊಂಡು ಕುಡಿಯೋಕ್ಕೆ ಹೇಳು, ಒಂದು ಸ್ವಲ್ಪ ಶಕ್ತಿ ಬರುತ್ತೆ ಅಂತ ಎಲ್ಲ ಹೇಳಿ. ಚೆನ್ನಾಗಿರುತ್ತೆ, ಡೆಫಿನೆಟ್ಲಿ ಟ್ರೈ ಮಾಡಿ. ಇನ್ಫ್ಯಾಕ್ಟ್ ನಿಮ್ಮ ಮನೇಲಿ ವಯಸ್ಸಾದವರಿದ್ದರೆ ಅವ್ರಿಗೂ ನೀವೇ ಈ ಥರ ಇದನ್ನೆಲ್ಲ ತೊಗೊಂಬಂದ್ಬಿಟ್ಟು ಮಾಡಿಕೊಡಿ, ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು.
ನಿಮ್ಮ
ಅಪ್ಪ ನಿಮ್ಗೋಸ್ಕರನೇ ಕಣಪ್ಪ ಮಾಡ್ತಾ ಇರೋದಮ್ಮ, ಶಕ್ತಿ ಬರ್ಲಿ ಅಂತ.
ಇದು ಕುಡಿತಿದ್ದಾಗ ಸುಮಾರಾಗೆ ಚೆನ್ನಾಗಿ ಶಕ್ತಿಯಾಗಿದ್ದ.
ಕುಡಿಬೇಕಾ?
ಹಾಗೂ ರಾಗಿನ ಬಂದ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ನೈಟ್ ಮೊಳಕೆ ಕಟ್ಬಿಟ್ಟು ಇಡಬೇಕು. ಅಂದರೆ ನಾವು ಸರಿಗೆ ಮಾಡ್ತೀವಲ್ಲ ಮಕ್ ಮಗುಗೆ ಸರಿಗೆ, ಅದೇ ರೀತಿಯಾಗಿ ಮಾಡೋದು. ಆ್ಯಂಡ್ ಇಲ್ಲಿ ನೋಡ್ಬೋದು ಒಂದಿಷ್ಟು ಐಟಮ್ಸ್ನ ಹಾಕಿದ್ದಾರೆ. ಆ್ಯಂಡ್ ಇದಾದ ನಂತರ ಇದರೊಳಗೆ ಡ್ರೈ ಫ್ರೂಟ್ಸ್ನ ಕೂಡ ಆ್ಯಡ್ ಮಾಡ್ತಾರೆ. ಸೊ ಟೋಟಲ್ ಏನೆಲ್ಲ ಐಟಮ್ಸ್ ಅಂತ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು.
ಅಂದ್ರೆ ಅಲ್ಲಿರೋದೆಲ್ಲ ಬರೀ ತಂಪು ತಂಪಿನ ಪದಾರ್ಥನೂ ಸ್ವಲ್ಪ ಹೀಟ್ ಪದಾರ್ಥನೂ ಇದೆಯಾ?
ಶುಗರ್ಗೆಲ್ಲ ಒಳ್ಳೇದಲ್ವಾ? ಶುಗರ್ ಶುಗರ್ಗೆ ಮೆಂತ್ಯ ಒಳ್ಳೇದಲ್ವಾ?
ಹ್ಮ್
ಸಿರಿಧಾನ್ಯ ಶುಗರ್ಗೆ ಮೆಂತ್ಯ, ರಾಗಿ ಮೊಳಕೆ ಕಟ್ಟಿರೋದು,
ಜೋಳ,
ಜೋಳ, ಹಲ್ಜೋಳ, ಪಾಲ್ಜೋಳ, ಸಬ್ಬಕ್ಕಿ,
ಬಾರ್ಲಿ.
ಬಾರ್ಲಿ.
ಕೊಡತ್ತೆ.
ಅಯ್ಯೋ ಅಜ್ಜಿದೆ ಕ್ವಾಟ್ಲೆ, ಅಜ್ಜಿ ಕುಡಿದ್ರೆ ಕೆಮ್ಮು ಕಡಿಮೆ ಅಂತ.
ಇದು ಕುಡಿದ್ರೆ ಹೌದಾ? ಹ್ಮ್.
ನಂಗೊಂಚೂರು ಮಂಡಿ ನೋವು ಕಡಿಮೆ ಐತೆ ಕುಡಿದ್ರೆ.
ಹಾ.
ನೀನು ಎರಡು ತಿಂಗಳೇ ಆಯ್ತು, ಯಾರು ತಂದು ಎಲ್ಲ ಮಾಡಿ ಒಣಗಿಸಿ ಇದೊಂದು ರೀತಿ ಅಡ್ಗೆ ಡ್ರೈ ಫ್ರೂಟ್ಸ್ ಎಲ್ಲ ಇನ್ನು ಮಿಕ್ಸಿಲಿ ಪುಡಿ ಮಾಡಬೇಕು.
ಸೊ ಫ್ರೆಂಡ್ಸ್, ಹೊರಗಡೆಯಿಂದ ನೀವು ಏನಾದರೂ ಈ ಥರ ಜೀನಿ ಅದು ಇದು ಎಲ್ಲ ತೊಗೊಂಬಂದು ಕುಡಿಯೋದಕ್ಕಿಂತ ನೀವೇ ಮನೇಲಿ ಸ್ವಂತ ಈ ಎಲ್ಲ ಐಟಮ್ಸ್ನು ಹಾಕಿ ರೆಡಿ ಮಾಡ್ಕೋಬೋದು. ತುಂಬ ಟೈಮು ಏನು ಬೇಕಾಗಿಲ್ಲ. ಓ ಏನೊಂದು ಎರಡು ಎರಡರಿಂದ ಮೂರು ಅವರ್ ಹಿಡಿಯುತ್ತೆ ಒಂದು ಸ್ವಲ್ಪ ಎಲ್ಲನೂ ಹುರಿದು ಮಾಡೋದಕ್ಕೆ. ಡೆಫಿನೆಟ್ಲಿ ಟ್ರೈ ಮಾಡಿ ಅಂತ ಹೇಳ್ತೀನಿ.
The next day.
Okay, so ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಆ್ಯಕ್ಚುಲಿ ನಾನು ಒಂದು ಸ್ವಲ್ಪ ಮೆಹಂದಿನ ಅಪ್ಲೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಮಧ್ಯಾಹ್ನದ ಅಡುಗೆ ಬಂದುಬಿಟ್ಟು ಬಿರಿಯಾನಿ ಮಾಡೋಣ ಅಂತ, ಬಟ್ ಅದನ್ನೇನು ಕಂಪ್ಲೀಟಾಗಿ ರೆಕಾರ್ಡ್ ಮಾಡೋದಿಲ್ಲ, because biryani ರೆಸಿಪಿನ ಸಾಕಷ್ಟು ಸತಿ ತೋರಿಸಿದ್ದೀನಿ ನಾನು ನಿಮಗೆ. ಸೊ ಇಲ್ಲಿ ನಿಮಗೆ ಇಲ್ಲಿ ವೈಟ್ ಹೇರ್ಸ್ ಕಾಣಿಸ್ತಾ ಇರ್ಬೋದು. ನನಗೆ ಒಂದು ಸ್ವಲ್ಪ ನನಗೆ ಇಡೀ ಕೂದಲಲ್ಲಿ ಎಲ್ಲೂ ವೈಟ್ ಹೇರ್ ಇಲ್ಲ, ಜಸ್ಟ್ ಈ ಒಂದು ಪೋರ್ಷನಲ್ಲಿ ಮಾತ್ರ ವೈಟ್ ಹೇರ್ ಇರೋದು. ಸೊ ನನ್ನ ಈ ಒಂದು ಪೋರ್ಷನಲ್ಲಿ ಮಾತ್ರ ವೈಟ್ ಹೇರ್ ಇದೆ, ಲೈಕ್ ಒಳಗಡೆ ಎಲ್ಲೂ ಇರಲ್ಲ, ಜಸ್ಟ್ ಈ ಒಂದು ಪೋರ್ಷನಲ್ಲಿ ಮಾತ್ರ ಇರೋದು. ಸೊ ನಾನು ಅಲ್ಲಿಗೆ ಈ ಥರ ಕಲರ್ಸ್ ಅಥವಾ ಸ್ಟ್ರೀಕ್ಸ್ ಆ ಥರ ಎಲ್ಲ ಏನೂ ಅಪ್ಲೈ ಮಾಡಲ್ಲ, ಜಸ್ಟ್ ಮೆಹಂದಿನ ಅಪ್ಲೈ ಮಾಡ್ತೀನಿ. ತುಂಬ ಜನ ಕೇಳ್ತೀರಾ ನೀವು ಯಾವ ಕಲರ್ ಅಪ್ಲೈ ಮಾಡ್ತೀರಾ ಅಂತ. ನಾನು ಏನು ಕಲರ್ಸ್ ಎಲ್ಲ ಅಪ್ಲೈ ಮಾಡೋದಿಲ್ಲ, ಜಸ್ಟ್ ಮೆಹಂದಿನ ಅಪ್ಲೈ ಮಾಡ್ತೀನಿ. ಆ್ಯಂಡ್ ನಾನು ಅಪ್ಲೈ ಮಾಡೋ ಮೆಹಂದಿ ಬಂದ್ಬಿಟ್ಟು ಮಿಕ್ಸ್ ಮಾಡಿಟ್ಟಿದ್ದೆ, ನೆನ್ನೆ ರಾತ್ರಿನೇ ತೋರಿಸ್ಬೇಕಿತ್ತು ನಾನು ಹೇಗೆ ಮಿಕ್ಸ್ ಮಾಡ್ತೀನಿ ಅಂತ. ಸೊ ಇದು ಈ ಥರ ಪ್ಯಾಕೆಟ್ ಬರುತ್ತೆ. ಸೊ ಈ ರೀತಿಯಾಗಿ ಒಂದು ಸೊ ಎಸ್ ಈ ರೀತಿಯಾಗಿ ಒಂದು ಹೆನಾ ಮೆಹಂದಿ ಅಂತ, ಸನ್ರೈಸ್ ಹೆನಾ ಮೆಹಂದಿ ಅಂತ ಬರುತ್ತೆ. ಇದನ್ನು ಅಪ್ಲೈ ಮಾಡ್ತೀನಿ. ಆ್ಯಂಡ್ ನನಗೆ ಎಷ್ಟು ಬೇಕೋ ಅಷ್ಟೇ ಕ್ವಾಂಟಿಟಿಗೆ ಅಪ್ಲೈ ಮಿಕ್ಸ್ ಮಾಡ್ಕೊತೀನಿ. ತುಂಬ ಒಳ್ಳೆ ಕಲರ್ ಬರುತ್ತೆ. ಇನ್ಫ್ಯಾಕ್ಟ್ ನಾನು ರಾತ್ರಿ ಮಿಕ್ಸ್ ಮಾಡಿದ್ದು ನನ್ನ ಕಲರ್ ಕೈಯಲ್ಲಿ ಕೂಡ ಒಂದು ಸ್ವಲ್ಪ ಕಲರ್ ನೋಡ್ಬೋದು ನೀವು. ಬೆಳಗ್ಗೆಯಿಂದ ನೀರಲ್ಲಿ ಅಷ್ಟು ಆಡಿದ ನಂತರನೂ ಕೂಡ ಎಷ್ಟು ಕಲರ್ ಇದೆ. ಸೊ ಈ ಒಂದು ಮೆಹಂದಿನ ಅಪ್ಲೈ ಮಾಡ್ತೀನಿ. ಆ್ಯಂಡ್ ಅಪ್ಲೈ ಅದನ್ನ ಮಿಕ್ಸ್ ಯಾವ ರೀತಿಯಾಗಿ ಮಾಡ್ತೀನಿ ಅಂದರೆ, ಮೆಹಂದಿ ಪೌಡರ್ ವಿತ್ ಕಾಫಿನ ಕಾಫಿ ಪೌಡರ್ನ ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಡಿಕಾಕ್ಷನ್ ಥರ ಮಾಡ್ಕೊಳ್ಳೋದು ಬೇಸಿಕಲಿ. ಸೊ ಡಿಕಾಕ್ ಕಾಫಿ ಡಿಕಾಕ್ಷನ್ ಜೊತೆ ಈ ಒಂದು ಮೆಹಂದಿನ ಮಿಕ್ಸ್ ಮಾಡ್ಕೊತೀನಿ. ಅದನ್ನು ಓವರ್ ನೈಟ್ ಅಂದರೆ ಒಂದು ರಾತ್ರಿ ಪೂರ್ತಿ ಹಾಗೆ ಇಟ್ಬಿಟ್ಟು ಮತ್ತೆ ಬೆಳಗ್ಗೆ ಹಚ್ಕೊಳ್ಳೋದು. ಆವಾಗ ತುಂಬಾ ಒಳ್ಳೆ ಕಲರ್ ಬರುತ್ತೆ. ಆ್ಯಂಡ್ ಒಂದು ಫೋರ್ ಫೈವ್ ಅವರ್ಸ್ ಇಟ್ಕೊಂಡ್ರೆ ಸಾಕು. ಸೊ ಇಲ್ಲಿ ನೋಡ್ಬೋದು ನನ್ನ ಮೆಹಂದಿ ಮಿಕ್ಸ್ ಕೂಡ ರೆಡಿ ಇದೆ. ಸೊ ಇವಾಗ ಇದನ್ನ ಅಪ್ಲೈ ಯಾವ ರೀತಿಯಾಗಿ ಅಪ್ಲೈ ಮಾಡ್ತೀನಿ ಅಂದರೆ, ಜಸ್ಟ್ ಈ ಥರ ಒಂದು ಚಿಕ್ಕ ಚಿಕ್ಕ ಇದು ಇಷ್ಟಿಷ್ಟೇ ಇಷ್ಟಿಷ್ಟೇ ಲೇಯರ್ ಕೂದಲನ್ನ ತಗೊಂಡು ಅಪ್ಲೈ ಮಾಡಬೇಕು. ಓಕೆ, ತೋರಿಸ್ತೀನಿ ಬನ್ನಿ.
Catch catch. ಇವನು ನನಗೆ ವೀಡಿಯೋನೂ ಮಾಡೋಕ್ಕೆ ಬಿಡಲ್ಲ. ನಾನು ಯಾಕೆ ಬೇಗ ಬೇಗ ವೀಡಿಯೋಸ್ ಹಾಕಲ್ಲ ಅಂದರೆ ಅದಕ್ಕೆ ಕಾರಣ ಇವನು, ನನ್ನ ಮಗ. ನೀವಂತೆ ಇಲ್ಲ, ನೀನು, ಅವರಲ್ಲ, ನೀನು ಮುಟ್ತೀಯ. ನನ್ನ ನನ್ನ ಮಗ ನಾಳೆ ಬೋಡಿ ಬೋಡಿ ಆಗ್ಬಿಡ್ತಾರೆ, ಬೋಡಿ ಬೋಡಿ ಆಗ್ಬಿಡ್ತಾರೆ ನಾಳೆ. ಇವರ ಮೊದಲ ಕೂದಲು ಹೋ ದೇವ್ರಿಗೆ ನಂಜನಗೂಡ್ ನಂಜುಂಡೇಶ್ವರನ್ಗೆ ಅರ್ಪಣೆ ಮಾಡ್ತೀವಿ ನಾಳೆ ನಾವು, ಅಲ್ವಾ ಮಗನೇ? ಅಯ್ಯೋ ನನ್ನ ಮಗ ನೋಡಿ ಸಿಂಬ, ಅಮ್ಮ ಹೇಳು, ಅಮ್ಮ ಹೇಳಮ್ಮ, ಅಮ್ಮೇ ಅಮ್ಮ ಹೇಳು ಅಂದರೆ ಡೆಡ್ಡ ಅಂತಾನೆ ಅವನು. ಸೊ ಇದು ಬಂದು ಸೆಕೆಂಡ್ ಡೇ ನಾನು ಅಪ್ಲೈ ಮಾಡ್ತಾ ಇರೋದಾಯಿತು. Because ನಾನು ನಿನ್ನೆ ಅಂದರೆ ಫಸ್ಟ್ ಡೇ ಅಲ್ಲಿ ಹೋಗಿದ್ದ ದಿವಸ ಬಂದುಬಿಟ್ಟು ತುಂಬ ಜಾಸ್ತಿ ಏನು ಬ್ಲಾಗ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಸಾಕಾಗಿತ್ತು ಟ್ರೈನಲ್ಲಿ ಹೋಗ್ಬಿಟ್ಟು. ಡೆಫಿನೆಟ್ಲಿ ಆಯಾಸ ಅಂತೂ ಆಗೇ ಆಗುತ್ತಲ್ವ. ಸೊ ಹಾಗೇ ಒಂದಷ್ಟು ಅಮ್ಮ ಸಿರಿಧಾನ್ಯ ಅದೆಲ್ಲ ಹುರಿದಿದ್ದೆಲ್ಲ ಮಾತ್ರ ಮಾಡ್ಕೊಂಡಿದ್ದೆ ಅಷ್ಟೇ. ಆ್ಯಂಡ್ ಅಮ್ಮ ಇನ್ಫ್ಯಾಕ್ಟ್ ವೆಯ್ಟ್ ಮಾಡ್ತಾಯಿದ್ರು ನಾನು ಬರೋ ತನಕ ಅವ್ರು ಮಾಡ್ದಂತೆ, ಲೈಕ್ ನಾನು ಬಂದಮೇಲೆ ಎಲ್ಲ ರೆಕಾರ್ಡ್ ಮಾಡಿಕೊಂಡು ತೋರಿಸ್ತಿ ಎಲ್ರಿಗೂ ಅಂತ ಹೇಳ್ಬಿಟ್ಟು. ಸೊ ಇದೇ ಥರ ನಮ್ಮ ಅತ್ತೆ ನನಗೆ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಫ್ರೆಂಡ್ಸ್, ಇವಾಗ ನಾನು ನಿಮ್ಮೆಲ್ಲರ ಜೊತೆ ಇನ್ನೊಂದು ಚಿಕನ್ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ನಾನು ಬಂದು ಮಮ್ಮಿ ಮನೇಲಿ ಮಾಡಿದ್ದೆ, ಬಟ್ ನಾನು ನೆಕ್ಸ್ಟ್ ಅಮ್ಮನ ಲೈಕ್ ಮಂಡ್ಯದಲ್ಲಿ ಕೂಡ ಮಾಡಿದ್ದೆ. ಮಂಡ್ಯದಲ್ಲಿ ಅವತ್ತು ಬಿರಿಯಾನಿ ಮಾಡಿದ್ನಲ್ಲ, ಅದ್ರ ಜೊತೆಗೆ ಮಾಡಿದ್ದೆ. ಬಟ್ ಒಂದ್ಸತಿ ಆಲ್ರೆಡಿ ರೆಕಾರ್ಡ್ ಮಾಡಿದ್ದಲ್ಲ ಅಂತ ಹೇಳಿಬಿಟ್ಟು ಮತ್ತೆ ಅವತ್ತು ರೆಕಾರ್ಡ್ ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ಈ ಒಂದು ರೆಸಿಪಿನ ಬೇಸಿಕಲಿ ಹೇಗೆಯಪ್ಪ ಅಂದರೆ, ಮನೆಯಲ್ಲಿ ಯಾರಾದರೂ ಗೆಸ್ಟ್ ಬಂದರು ಸಡನ್ಲಿ ನೀವು ಏನಾದರೂ ಒಂದು ಫೈವ್ ಟೆನ್ ಮಿನಿಟ್ಸಲ್ಲಿ ಮಾಡಿಬಿಡ್ಬೇಕು ಅಂದರೆ ಈ ಒಂದು ಚಿಕನ್ ರೆಸಿಪಿನ ಮಾಡ್ಬೋದು. ತುಂಬಾ ಯಮ್ಮಿ ಆ್ಯಂಡ್ ಟೇಸ್ಟಿಯಾಗಿರುತ್ತೆ. ಸೊ ಇದು ಬಂದು ಒಂದು ಚಿಕನ್ ಡ್ರೈ ಥರ ಆಯಿತಾ, ತುಂಬಾ ಚೆನ್ನಾಗಿರುತ್ತೆ. ಸೊ ಫಸ್ಟ್ ಬಂದುಬಿಟ್ಟು ನಾನು ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಗ್ರೀನ್ ಪೇಸ್ಟ್ ಮಾಡ್ಕೊಳಲ್ಲ. ಒಂದು ಚ ಬೌಲಲ್ಲಿ ಚಿಕನ್ನ ತಗೊಂಡು ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ಕೊಂಡು ನಿಂಬೆಹಣ್ಣು ಲೈಕ್ ಒಂದು ಅರ್ಧ ಕೆ ಜಿಗಾದರೆ ಅರ್ಧ ನಿಂಬೆಹಣ್ಣು, ಒಂದು ಕೆ ಜಿಗಾದರೆ ಒಂದು ನಿಂಬೆಹಣ್ಣು ಪೂರ್ತಿ ಹಾಕ್ಕೊಳ್ಳಿ. ಸೊ ಒಂದು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಅದರಲ್ಲಿ ಒಂದು ಸ್ವಲ್ಪ ಚಿಲ್ಲಿ ಪೌಡರ್, ಒಂದು ಸ್ವಲ್ಪ ಚಿಕನ್ ಮಸಾಲ ಪೌಡರ್, ಒಂದು ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಬೇಕು ಅಂದರೆ. ಆನಂತರ ಒಂದು ಸ್ವಲ್ಪ ಮೊಸರನ್ನ ಹಾಕ್ಕೋಬೇಕು. ಸೊ ಮೊಸರನ್ನ ಹಾಕ್ಕೊಂಡು ಚಿಕನ್ನ ಮ್ಯಾರಿನೇಟ್ ಮಾಡಿದ್ರೆ ಈ ಚಿಲ್ಲಿ ಪೌಡರೆಲ್ಲ ಹಾಕಿರ್ತೀರಲ್ಲ, ಅದು ಚಿಕನಲ್ಲಿ ಚೆನ್ನಾಗಿ ರಸನ ಇಟ್ಕೊಂಡು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೇ ಮೊಸರನ್ನ ಹಾಕ್ಕೊಂಡು ಒಂದು ಸ್ವಲ್ಪ ರುಚಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷದ ತನಕನೂ ಸೈಡಲ್ಲಿ ಇಟ್ಬಿಡಿ. ಈ ಒಂದು ಡಿಶ್ ಬಂದುಬಿಟ್ಟು ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಎಲ್ರಿಗೂ ತುಂಬ ಜಾಸ್ತಿ ಇಷ್ಟ ಆಗುತ್ತೆ. Because ತುಂಬ ಜ್ಯೂಸಿಯಾಗಿ ಡ್ರೈ ಆಗಿ ಸಖತ್ತಾಗಿರುತ್ತೆ. ಸೊ ಇದನ್ನು ಬಂದು ನೀವು ಪೆಪ್ಪರ್ ಡ್ರೈ ಥರನೂ ಬೇಕಾದರೆ ಮಾಡ್ಕೋಬೋದು. ಆ್ಯಂಡ್ ಇವಾಗ ಬಂದು ಒಂದು ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಒಂದು ಸ್ವಲ್ಪ ಬಟರ್ನ ಹಾಕ್ಕೊಂಡಿದ್ದೀನಿ. ಬಟರ್ ಹಾಕಿದ್ರೆ ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ. ಸೊ ಅದಕ್ಕೇ ಒಂದು ಸ್ವಲ್ಪ ಬಟರ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದಾದ ನಂತರ ಅದನ್ನು ಕರಿಬೇವಿನಲ್ಲಿ ಒಗ್ಗರಣೆ ಕೊಡಿ.
ಸೊ ಈ ಒಂದು ರೆಸಿಪಿನ ಸ್ಪೆಷಲ್ ನೀವು ಈ ಥರ ಸಂಡೇ ಸ್ನ್ಯಾಕ್ ಅಥವಾ ಸಂಡೇ ಬ್ರಂಚ್ ಆ ಟೈಮಲ್ಲಿ ಬೇಕಾದರೆ ತೊಗೋಬೋದು, ಸಕ್ಕತ್ತಾಗಿರುತ್ತೆ. Because ಏನಪ್ಪ ಅಂದರೆ ಇವಾಗ ವೀಕೆಂಡ್ಸ್ ಅಂತ ಅಂದಮೇಲೆ ತುಂಬ ಜನಕ್ಕೆ ಲೈಕ್ ಮನೇಲಿ ಎಲ್ಲರೂ ರೆಸ್ಟ್ ಮಾಡ್ತಾ ಇರಬೇಕಾದ್ರೆ ನಾವು ಸಹ ರೆಸ್ಟ್ ಮಾಡಬೇಕು ಅಂತ ಅನಿಸುತ್ತೆ. ಆ ಟೈಮಲ್ಲಿ ತುಂಬ ಹೊತ್ತು ತನಕ ನಾವು ಅಡುಗೆ ಮನೆಯೇ ಅಡುಗೆ ಮನೆಯಲ್ಲೇ ಕಳೆದುಬಿಟ್ರೆ ಆ ಒಂದು ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡೋಕ್ಕೆ ಟೈಮ್ ಕೂಡ ನಮಗೆ ಸಿಗೋದಿಲ್ಲ ಅಂತ ಫೀಲ್ ಆಗುತ್ತೆ. ಸೊ ಆ ಟೈಮಲ್ಲಿ ಈ ಥರ ಟೆನ್ ಟೆನ್ ಮಿನಿಟ್ಸ್ ಆಗಿ ಮುಗ್ಸ್ ಮುಗು ಮುಗಿಯುವಂಥ ಒಂದು ರೆಸಿಪಿನ ನೀವು ಟ್ರೈ ಮಾಡ್ಬೋದು. ಆ್ಯಂಡ್ ಇವಾಗ ನೋಡಿದ್ರಲ್ಲ ನೀವು, ಸೊ ಎಣ್ಣೆ ಮತ್ತು ಬಟರ್ ಹಾಕ್ಬಿಟ್ಟು ಅದರಲ್ಲಿ ಒಂದು ಸ್ವಲ್ಪ ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಟು ಮತ್ತು ಮಿಕ್ಸ್ ಮಾಡಿದಂಥ ಒಂದು ಏನು ಮ್ಯಾರಿನೇಟ್ ಮಾಡಿಟ್ಟಂಥ ಚಿಕನ್ನ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಇದನ್ನು ಮತ್ತೆ ಆ ಒಂದು ಎಣ್ಣೆನಲ್ಲೇ ನಾವು ಬೇಯಿಸಬೇಕು. ಯಾವುದೇ ಥರದ ನೀರು ಅಥವಾ ಏನು ಹಾಕಕೂಡ್ದು, because ಅದರಲ್ಲಿ ಮೊಸರೇನು ಹಾಕಿರ್ತೀವಲ್ಲ ಅದು ಅಷ್ಟೇ ಸಾಕು. ಚಿಕನಲ್ಲೇ ನೀರಿನ ಅಂಶ ಇರುತ್ತೆ, ಸೊ ಅದೇ ಬಿಟ್ಕೊಂಡ್ಬಿಡುತ್ತೆ. ಒಂದು ಸ್ವಲ್ಪನೂ ಎಕ್ಸ್ಟ್ರಾ ನೀರೇನು ಆ್ಯಡ್ ಮಾಡಿಬಿಡಿ, ಇಲ್ಲಾಂದರೆ ಅದು ಡ್ರೈ ಆಗಿ ಬರೋದಿಲ್ಲ. ಸೊ ಅಷ್ಟೇ, ಇವಾಗ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಆ್ಯಂಡ್ ತುಂಬಾ ಸಿಂಪಲ್ ರೆಸಿಪಿ, ಹೋಪ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ. ಡೆಫಿನೆಟ್ಲಿ ಒಮ್ಮೆ ಟ್ರೈ ಮಾಡಿ. ಇನ್ಫ್ಯಾಕ್ಟ್ ಈ ವೀಕೆಂಡೇ ಟ್ರೈ ಮಾಡಿ ನನಗೆ ಕಾಮೆಂಟ್ ಮಾಡಿ ತಿಳಿಸಿ ನಿಮಗೆ ಹೇಗೆ ಅನ್ನಿಸ್ತು ಅಂತ, ಓಕೆನಾ? ಆ್ಯಂಡ್ ಏನಪ್ಪ ಅಂದರೆ ನೀವು ಎಣ್ಣೆ ಹಾಕ್ದಲೇ ಇರೋದಕ್ಕೆ ಒಂದು ಸ್ವಲ್ಪ ಅದು ತಳ ಹಿಡಿಯುವಂಥ ಚಾನ್ಸಸ್ ಇರುತ್ತೆ, ಅದಕ್ಕೇ ಅವಾಗ ಅವಾಗ ಅದನ್ನ ಈ ಥರ ಫ್ರೈ ಮಾಡ್ತಾನೆ ಇರಬೇಕು. ಸೊ ಇವಾಗ ಅದನ್ನ ಕ್ಲೋಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಹಾಗೆ ಬೇಯಿಸಿ, because ಓಪನಲ್ಲಿ ಬೇಯಿಸಿದ್ರೆ ಅದು ಬೇಗ ತಳ ಹಿಡಿಯುವಂಥ ಚಾನ್ಸಸ್ ಇರುತ್ತೆ. ಸೊ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸಿದ್ರೆ ನೀರು ಕೂಡ ಬಿಟ್ಕೋತಾ ಇರುತ್ತೆ, ಚೆನ್ನಾಗಿ ಕೂಡ ಚಿಕನ್ ಒಂಥರ ಸಾಫ್ಟ್ ಸಾಫ್ಟಾಗಿ ಬೇಯ್ಕೊಳ್ಳುತ್ತೆ. ಸೊ ಇಲ್ಲಿ ನೋಡ್ಬೋದು ಆಲ್ಮೋಸ್ಟ್ ನಮ್ಮ ಚಿಕನ್ ಡ್ರೈ ಏನಿದೆಯೋ ಅದು ರೆಡಿ ಆಗಿದೆ. Like five minutes chicken dry ಅಂತಲೇ ಕರಿಬೋದು ಇದನ್ನ, because ಐದೇ ನಿಮಿಷ, ಒಂದು ಐದರಿಂದ ಹತ್ತು ನಿಮಿಷನೇ ಸಾಕು, ಇದು ಬೇಗನೆ ಬೇಯ್ಕೊಬಿಡುತ್ತೆ. ಆ್ಯಂಡ್ ಇವಾಗ ಸ್ವಲ್ಪ ಇನ್ನೊಂಚೂರು ಖಾರ ಬೇಕು ಅಂತ ಅನ್ನಿಸ್ತು, ಅದಕ್ಕೆ ಒಂದು ಸ್ವಲ್ಪ ಮೇಲ್ಗಡೆ ಚಿಲ್ಲಿ ಪೌಡರ್ನ ಉದುರಿಸ್ತಾ ಇದ್ದೀನಿ. ನೀವು ಬೇಕಾದರೆ ಪೆಪ್ಪರ್ ಪೌಡರ್ನ ಕೂಡ ಹಾಕೋಬೋದು. ಪೆಪ್ಪರ್ ಪೌಡರ್ ಇಲ್ಲ ಮನೇಲಿ ಅಂದರೆ ಪೆಪ್ಪರ್ ಪೌಡರ್ ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಡಿಫ್ರೆನ್ಸ್ ಇದೆ ಪೆಪ್ಪರ್ ಡ್ರೈಗೆ ಹಾಗೂ ಈ ಒಂದು ಚಿಲ್ಲಿ ಡ್ರೈಗೆ. Because pepper ಡ್ರೈನಲ್ಲಿ ಬಂದುಬಿಟ್ಟು ನಾವು ಚಿಲ್ಲಿ ಪೌಡರ್ ಆಗಲಿ ಅಥವಾ ಚಿಕನ್ ಮಸಾಲ ಪೌಡರ್ ಆಗಲಿ ಏನೂ ಹಾಕೋದಿಲ್ಲ, ಬಟ್ ಇದಕ್ಕೆ ಬಂದುಬಿಟ್ಟು ಎಲ್ಲನೂ ಹಾಕ್ತೀವಿ. ಸೊ ಈ ಒಂದೆರಡು ಡಿಫ್ರೆನ್ಸ್ ಇದೆ. ಅದಲ್ದಂತೆ ನನಗೆ ಇವಾಗ ವಾಯ್ಸ್ ಓವರ್ ಕೊಡ್ತಾ ಇರಬೇಕಾದ್ರೂ ಬಾಯಲ್ಲಿ ನೀರು ಬರ್ತಾ ಇದೆ ಅದನ್ನ ನೋಡ್ತಾ ಇದ್ದರೆ. ತುಂಬಾ ಚೆನ್ನಾಗಾಗಿತ್ತು friends. Definitely check out try ಮಾಡಿ, ನಿಮಗೆ ತುಂಬಾ ಬೇಗನೂ ಕೂಡ ಆಗಿಬಿಡುತ್ತೆ. ಆ್ಯಂಡ್ ಮಕ್ಕಳು ಕೂಡ ಅಷ್ಟೇ ತುಂಬ ಜಾಸ್ತಿ ಇಷ್ಟಪಟ್ಟು ತಿಂತಾರೆ. ಆ್ಯಂಡ್ ಫ್ರೆಂಡ್ಸ್, ಅವತ್ತು ಮಮ್ಮಿ ಮನೇಲಿ ಕೂಡ ಬಿರಿಯಾನಿ ಹಾಗೂ ಈ ಒಂದು ಚಿ ಚಿಲ್ಲಿ ಡ್ರೈನ ಮಾಡಿದ್ದೆ. ಸೊ ಮಂಡ್ಯದಲ್ಲಿ ಕೂಡ ಇದೇ ಫ್ಲೇ ಲೈಕ್ ಎರಡು ರೆಸಿಪಿನ ಮಾಡಿದ್ದು, ಚಿಕನ್ ಬಿರಿಯಾನಿ ಹಾಗೂ ಚಿಲ್ಲಿ ಡ್ರೈ. ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ತುಂಬ ಜನ ನನಗೆ ಇದೊಂದು ಕೇಳ್ತಾ ಇದ್ರಿ, ಲೈಕ್ ಈ ಒಂದು ಕಂಚಿನ ತಳಗೆ ಮತ್ತು ಚೊಂಬು ಎಲ್ಲಿಂದ ತೊಗೊಂಬಂದಿದ್ದೀರಾ ಸುಪ್ರಿಯಾ ಅಂತ. ಸೊ ಇದನ್ನ ನಾವು ತೊಗೊಂಬಂದಿಲ್ಲ, ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ನಮ್ಮ ಮಮ್ಮಿಗೆ ಅವರ ತವ್ರ ಮನೆಯಿಂದ ಕೊಟ್ಟಿರುವಂಥದ್ದು. ಸೊ ನಮ್ಮ ಕಡೆ ಬಂದ್ಬಿಟ್ಟು ಇದೊಂದು ಶಾಸ್ತ್ರ ಇದೆ, ಲೈಕ್ ನಮ್ಮ ಮನೆ ಹೆಣ್ಮಗಳಿಗೆ ಮದುವೆ ಆದ ಹೋದ್ಮೇಲೆ ಈ ಥರ ಒಂದು ಸ್ವಲ್ಪ ಏಜ್ ಆದ ನಂತರ ಈ ಥರ ಕಂಚಿಂದು ತಳಿಗೆ ಮತ್ತು ಚೊಂಬನ್ನ ಕೊಡ್ತಾರೆ.
ಆ್ಯಂಡ್ ಇದನ್ನು ಕೊಡಬೇಕಾದ್ರೆ ಬಂದ್ಬಿಟ್ಟು ಮಮ್ಮಿಗೆ ಇದೇ ತಟ್ಟೆಯಲ್ಲಿ ಹಾಲನ್ನು ತಿನ್ನಿಸ್ಬಿಟ್ಟು ಕೊಡುವಂಥ ಒಂದು ಶಾಸ್ತ್ರ. ಸೊ ಈ ರೀತಿಯಾದಂಥ ತುಂಬ ವೆರೈಟಿ ವೆರೈಟಿ ಶಾಸ್ತ್ರ ಎಲ್ಲ ಇರುತ್ತೆ. ನಿಮ್ಮ ಕಡೆನೂ ಇದೇ ರೀತಿಯಾದಂಥ ಶಾಸ್ತ್ರ ಇದೆಯಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಬಟ್ ಇದು ತಟ್ಟೆ ಅಂತೂ ಮಾತ್ರ ಸಖತ್ತಾಗಿದೆ. ಇದನ್ನ ಶ್ರಾವಣ ಬೆಳಗೊಳದಲ್ಲಿ ತೊಗೊಂಬಂದಿದ್ದು ಅಂತ ನಮ್ಮ ಅತ್ತೆ ಹೇಳ್ತಾ ಇದ್ರು.
ಓಕೆ ಫ್ರೆಂಡ್ಸ್, ಸೊ ಇದು ಇನ್ನೇನು ಒಂದು ಸ್ವಲ್ಪ ಹೊತ್ತು ಹಾರ್ಬಿಡುತ್ತೆ. ಆಲ್ಮೋಸ್ಟ್ ತುಂಬ ಟೈಮ್ ಆಗಿದೆ ಹಚ್ಕೊಂಡು. ಫೇಸ್ ನೋಡ್ಬೋದು ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ. ಎನಿವೇಸ್, ಸೊ ಇವಾಗ ಸಿಂಬಾಗೆ ಒಂದು ಒಂದು ಲಂಚ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅವನಿಗೆ ಮಾಮೂಲಿ ಲೈಕ್ ಖಿಚಡಿ ಥರ, ಅವನಿಗೆ ಮಾಮೂಲಿ ಲೈಕ್ ರೈಸ್ನೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ತಿನ್ಸೋಕ್ಕೆ ಟ್ರೈ ಮಾಡಿದೆ. ಬಟ್ ಅವ್ನಿಗೇನೋ ಅವತ್ತು ಅದು ಮೂಡಿಲ್ಲ. ಸೊ ಏನು ಮಾಡಿದ್ದೀನಿ ಅಂದರೆ ಇಲ್ಲಿ ನೋಡ್ಬೋದು. ಸೊ ಆ್ಯಪಲ್ಸ್ನ ಈ ರೀತಿಯಾಗಿ ಇಲ್ಲಿ ಕಟ್ ಮಾಡಿದ್ದೀನಿ. ಕಟ್ ಮಾಡಿಬಿಟ್ಟು ಸ್ಟೀಮ್ ಮಾಡ್ತಾ ಇದ್ದೀನಿ ಬೇಸಿಕಲಿ. ಸೊ ಇಲ್ಲಿ ಬಂದ್ಬಿಟ್ಟು ಚಿಕ್ಕದು ಸ್ಟೀಮರ್ ಇಲ್ಲ, ಮಮ್ಮಿ ಮನೇಲಿದೆ, ಇಲ್ಲಿ ಇಲ್ಲ. ಸೊ ಅದಕ್ಕೇ ಸ್ವಲ್ಪ ದೊಡ್ಡದಾಗೆ ದೊಡ್ಡದ್ರಲ್ಲೇ ಇಟ್ಟಿದ್ದೀನಿ. ಸೊ ಅದನ್ನ ಸ್ಟೀಮ್ ಮಾಡ್ಕೊತೀನಿ. ಆ್ಯಂಡ್ ಅದನ್ನು ಬಂದ್ಬಿಟ್ಟು ಸರಿನಲ್ಲಿ, ಅಂದರೆ ಅದನ್ನ ಗ್ರೈಂಡ್ ಮಾಡಿಬಿಟ್ಟು ಸರಿನಲ್ಲಿ ಮಿಕ್ಸ್ ಮಾಡಿ ತಿನ್ನಿಸ್ತೀನಿ. ಇದರಿಂದ ಅವನಿಗೆ ಒಂದು ಫ್ರೂಟ್ ಕೂಡ ಹೋಗುತ್ತೆ, ಮತ್ತು ಸರಿದು ಕೂಡ ಎಲ್ಲ ಕಾಳುಗಳು ಅದು ಇದು ಕೂಡ ಎಲ್ಲ ಹೋಗುತ್ತೆ, ಹೊಟ್ಟೆನೂ ತುಂಬುತ್ತೆ ಆ್ಯಂಡ್ ಟೇಸ್ಟಿಯಾಗೂ ಕೂಡ ಇರುತ್ತೆ, ಸ್ವೀಟಾಗಿ ಚೆನ್ನಾಗಿರುತ್ತೆ. ಸೊ ಈ ರೀತಿಯಾಗಿ ಮಾಡ್ತೀನಿ. ಸೊ ನೀವು ಕೂಡ ಇದನ್ನು ಟ್ರೈ ಮಾಡ್ಬೋದು. ಲೈಕ್ ಆ್ಯಪಲ್ ಪ್ಯೂರಿ ಡೈರೆಕ್ಟಾಗಿ ಬೈ ಚಾನ್ಸ್ ಮಗು ತಿಂತಾ ಇಲ್ಲ ಅಂದರೆ ಸರಿ ಇರುತ್ತಲ್ವ ಮಗುದು ಸರಿ, ಇದರಲ್ಲಿ ಕೂಡ ನೀವು ಮಿಕ್ಸ್ ಮಾಡಿ ತಿನ್ನಿಸ್ಬೋದು. ಅಥವಾ ನೀವು ಬೇರೆ ಹೋಮ್ ಮೇಡ್ ಏನೇ ಸೆರೆಲಾಕ್ ಏನೇ ಮಾಡಿದ್ರು ಅದರಲ್ಲೂ ಕೂಡ ಮಿಕ್ಸ್ ಮಾಡಿ ತಿನ್ನಿಸ್ಬೋದು. ಆ್ಯಂಡ್ ಕೈಯಲ್ಲಿ ಕಲರ್ ನೋಡಿ ಎಷ್ಟು ಡಾರ್ಕ್ ಆಗಿ ಕಾಣಿಸ್ತದೆ ಅಂತ. ಅದು ಇನ್ನೂ ಡಾರ್ಕ್ ಇತ್ತು, ನೀರಲ್ಲಿ ಯಾವಾಗಿಂದ ಕೆಲಸ ಮಾಡ್ತಾ ಇದ್ದೀನಲ್ಲ, ಸೊ ಇವಾಗ ಲೈಟ್ ಆಗಿಬಿಟ್ಟಿದೆ. ಎನಿವೇಸ್, ಇದು ವಾಶ್ ಮಾಡಿದ ನಂತರ ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿಯಾಗಿ ಆಗಿದೆ ಅಂತ, ಓಕೆನಾ.
ಸೊ ಇದನ್ನು ಬಂದ್ಬಿಟ್ಟು ನನಗೆ ನಾನೊಬ್ಬರು ಸಬ್ಸ್ಕ್ರೈಬರ್ ಕಾಮೆಂಟ್ ಮಾಡಿದರು, ನೀವು ಡೈರೆಕ್ಟಾಗಿ ಬರೀ ಸರಿ ತಿನ್ಸೋದ್ಕಿಂತ ಒಂದ್ಸತಿ ಆ್ಯಪಲ್ ಪ್ಯೂರಿನ ಅದರಲ್ಲಿ ಮಾಡಿ ತಿನ್ನಿಸಿ, ತುಂಬ ಚೆನ್ನಾಗಿರುತ್ತೆ ಅಂತ. And thank you so much, because ನಿಮ್ಮ ಸಜೆಷನ್ ಆ್ಯಕ್ಚುಲಿ ತುಂಬ ಹೆಲ್ಪ್ ಆಯಿತು ನನಗೆ. ಆ್ಯಂಡ್ ಈ ರೀತಿಯಾಗಿ ಆ್ಯಪಲ್ ನೋಡಿ ಇಷ್ಟು ತುಂಬ ಚೆನ್ನಾಗಿ ಮೆತ್ತಗಾದಾಗ ಅದನ್ನು ನೀವು ಪ್ಯೂರಿ ಮಾಡ್ಕೋಬೋದು. ಇದರಿಂದ ಮಗುಗೆ ಶೀತ ಕೂಡ ಆಗೋದಿಲ್ಲ, because apple ತಿಂದರೆ ಶೀತ ಆಗುತ್ತೆ, ಕೆಮ್ಮು ಬರುತ್ತೆ ಅಂತೆಲ್ಲ ಹೇಳ್ತಾರಲ್ಲ, ಸೊ ಏನೂ ಆಗೋದಿಲ್ಲ. ಆ್ಯಂಡ್ ಸಿಂಬ ಅಂತೂ ತುಂಬಾ ಯಮ್ಮಿ ಯಮ್ಮಿ ಅಂತ ಟೇಸ್ಟಿಯಾಗಿ ಚೆನ್ನಾಗಿ ತಿಂತಾ ಇರ್ತಾನೆ. ಸೊ ಬರೀ ಆ್ಯಪಲ್ ಅಷ್ಟೇ ಅಲ್ಲದಂತೆ ನೀವು ಬೇಕಾದರೆ ನಾನು ಕ್ಯಾರೆಟ್ನ ಕೂಡ ಟ್ರೈ ಮಾಡಿದ್ದೀನಿ. ಕ್ಯಾರೆಟ್ ಮತ್ತು ಇದು ಕೋಲ್ ಗೆಡ್ಡೆಕೋಸು ಅಂತ ಕರಿತೀವಲ್ಲ, ಸೊ ಗೆಡ್ಡೆಕೋಸು ಅದನ್ನೆಲ್ಲನೂ ಕೂಡ ಇದೇ ಥರ ಮಾಡಿ ತಿನ್ನಿಸ್ಬೋದು. ಇನ್ಫ್ಯಾಕ್ಟ್ ಅದನ್ನು ಸ್ಟೀಮ್ ಮಾಡಬೇಡಿ, ಅದನ್ನ ಬಾಯ್ಲ್ ಮಾಡಬೇಕಾಗುತ್ತೆ. ಕುಕ್ಕರಲ್ಲಿ ಒಂದು ಮೂರ್ನಾಲ್ಕು ವಿಸಿಲ್ ಹಾಕಿದ್ ಹಾಕಿದ್ರೆ ಸಾಕು. ಸೊ ಇವಾಗ ನೋಡಿ ನನ್ನ ಆ್ಯಪಲ್ ಪ್ಯೂರಿ ಏನಿದೆಯೋ ಅದು ರೆಡಿಯಾಗಿದೆ. ಇದನ್ನ ಸರಿಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ತಿನ್ನಿಸೋದು ಅಷ್ಟೇ, ತುಂಬಾ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳು ಇರೋರು ಡೆಫಿನೆಟ್ಲಿ ಟ್ರೈ ಮಾಡಿ. ಆ್ಯಂಡ್ ಇವಾಗ ಇಲ್ಲಿ ಬಂದು ರಂಗೋಲಿ ಬಿಡ್ತಾ ಇದ್ದೀನಿ. ಸ್ನಾನ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಅಮ್ಮ ಹೊರಗಡೆ ಎಲ್ಲ ಫುಲ್ ಕಂಪ್ಲೀಟಾಗಿ ಕ್ಲೀನಾಗಿ ತೊಳೆದಿದ್ರು. Because next day ನಾವು ನಂಜನಗೂಡಿಗೆ ಹೋಗ್ತಿದ್ವಲ್ಲ, ಸೊ ನಂಜನಗೂಡಿಗೆ ಹೋಗೋಕ್ಕಿಂತ ಮುಂಚೆ ಮನೇನ ಕಂಪ್ಲೀಟಾಗಿ ಕ್ಲೀನ್ ಮಾಡಿಬಿಟ್ಟು ಹೋಗಬೇಕು ಅಂತ ಹೇಳ್ಬಿಟ್ಟು ಎಲ್ಲನೂ ನೀಟಾಗಿ ರೆಡಿ ಮಾಡಿದರು. ಆ್ಯಂಡ್ ಇವಾಗ ಈ ಒಂದು ರಂಗೋಲಿ ಬಂದ್ಬಿಟ್ಟು ನಂಗೆ ತುಂಬಾ ಇಷ್ಟ. ಲೈಕ್ ನನ್ನ ಕಾಲೇಜ್ ಡೇಸಲ್ಲಿ ನಾನು ಈ ಒಂದು ರಂಗೋಲಿನ ಬಿಟ್ಟು ಪ್ರೈಸ್ ಕೂಡ ತಗೊಳ ತಗೊಂಡಿರೋದುಂಟು. ಸೊ ತುಂಬ ಈಸಿ ರಂಗೋಲಿ ಇದು. ಮತ್ತು ಆ ಒಂದು ಟೈಮಲ್ಲಿ ತುಂಬ ಜಾಸ್ತಿ ಟ್ರೆಂಡಿಂಗ್ ರಂಗೋಲಿ ಅಂತಲೂ ಕೂಡ ಹೇಳ್ಬೋದು. ಯಾವುದೇ ಯಾರದೇ ಮನೆಯ ಮುಂದೆ ಆಗಲಿ ಇದೇ ಥರ ರಂಗೋಲಿನೇ ಇರ್ತಿತ್ತು. ಸೊ ನನಗೆ ಬಂದ್ಬಿಟ್ಟು ಮಂಡ್ಯಕ್ಕೆ ಬಂದಾಗ ರಂಗೋಲಿ ಬಿಡೋಕ್ಕೆ ತುಂಬ ಜಾಸ್ತಿ ಇಷ್ಟ ಆಗುತ್ತೆ. ಇಲ್ಲಿ ಚ ಸ್ಪೇಸ್ ಚೆನ್ನಾಗಿದೆ ಮತ್ತು ಚೆನ್ನಾಗೂ ಅನಿಸುತ್ತೆ. ಅದೇ ಬೆಂಗಳೂರಲ್ಲಾದರೆ ರಂಗೋಲಿ ಬಿಡೋದಕ್ಕೆ ಇವಾಗ ನಮ್ಮ ಮನೆ ಮುಂದೆನೇ ಮೆಟ್ಲದ್ದು ಇದು ಬರುತ್ತೆ, ಅಲ್ಲೇನು ರಂಗೋಲಿನೇ ಬಿಡೋಕ್ಕಾಗೋದಿಲ್ಲ. ಬಟ್ ಮಂಡ್ಯಕ್ಕೆ ಬಂದರೆ ಈ ಒಂದು ಚಾನ್ಸ್ನ ಮಾತ್ರ ಮಿಸ್ ಮಾಡಲ್ಲ. ಅಮ್ಮ ಕ್ಲೀನಾಗಿ ಫುಲ್ ತೊಳೆದು ಕೊಟ್ಟಿರ್ತಾರೆ, ನಾನು ಚೆನ್ನಾಗಿ ರಂಗೋಲಿ ಬಿಡ್ತೀನಿ. ಆ್ಯಂಡ್ ಇದು ಅರ್ಧ ಬಂದುಬಿಟ್ಟು ಒಳಗಡೆ ಅಮ್ಮನೇ ಲೈಕ್ ನಾನು ಇನ್ನೊಂದು ಕಡೆ ರಂಗೋಲಿ ಬಿಡೋ ಅಷ್ಟರಲ್ಲಿ ಬ್ರೌನ್ದು ಇದೆಲ್ಲ ಹಾಕ್ತಾಯಿದ್ರು. ಆಮೇಲೆ ಅವ್ರ ಹತ್ರ ಇಸ್ಕೊಂಡು ನಾನೇ ಹಾಕ್ತೆ, ಕೊಡಿ ಹಾಕ್ತೀನಿ ನಾನೇ ಬಿಡಿ ಅಂತ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ಈ ಕಡೆ ಗೇಟ್ಗೆ ಒಂದು ಚಿಕ್ಕ ರಂಗೋಲಿ. ನನಗೆ ಈ ಕಡೆ ಗೇಟ್ಗೆ ಈ ರೀತಿಯಾದಂಥ ರಂಗೋಲಿ ಬಿಡೋದಕ್ಕೆ ಇಷ್ಟ. ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಎಲ್ಲ ಇರುತ್ತೆ ಇದರಲ್ಲಿ. ನನಗೆ ತುಂಬ ಗೊತ್ತಿಲ್ಲ, ಸ್ವಲ್ಪ ಗೊತ್ತಿರೋದು ಬಿಟ್ಟಿದ್ದೀನಿ ಅಷ್ಟೇ. ಆ್ಯಂಡ್ ಇಲ್ಲಿ ಸುಮನ್ ಬಂದ್ಬಿಟ್ಟು ನನಗೆ ರೇಗಿಸ್ತಾ ಇದ್ರು. ಇಲ್ಲಿ ವೀಡಿಯೋ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಾಯಿದ್ರು ಅವರು. ಸೊ ಫುಲ್ ನಗಿಸ್ತಾ ಇದ್ರು, ನಾನು ವೀಡಿಯೋ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಬಟ್ ಇಲ್ಲಿ ಕಲರ್ ನೋಡ್ಬೋದು ಮಾತ್ರ ಸಖತ್ತಾಗಿ ಬಂದಿದೆ. ನಿಮ್ಗೆ ಹೇಗೆ ಅನ್ನಿಸ್ತಿದೆ?
ಓಕೆ ಫ್ರೆಂಡ್ಸ್, ಸೊ ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಕಲರ್ ಬಂದಿದೆ ಅಂತ. ಸುಮನ್ ಸುಮ್ಮನೆ ಇದ್ರೆ ಸರಿ. ಅಮ್ಮ ಹೇಳ್ರಮ್ಮ, ಸುಮನ್ ಸುಮ್ಮನೆ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಲೈಕ್ ಎಷ್ಟು ಚೆನ್ನಾಗಿ ಅಂತ ಬರ್ಗಂಡಿ ಕಲರ್ ಥರ ಬಂದಿದೆ ಅಂತ. ಆರೆಂಜಿಶ್ ಬರ್ಗಂಡಿ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈ ಒಂದು ಮೆಹಂದಿ ಮತ್ತು ಅದನ್ನು ಕಲಸೋ ರೀತಿ ಈ ರೀತಿಯಾಗಿ ಕಲಸಿದ್ರೆ ನಿಮಗೆ ತುಂಬಾ ಚೆನ್ನಾಗಿ ಲೈಕ್ ವೈಟ್ ಹೇರ್ಸ್ ಎಲ್ಲ ಫುಲ್ ಒಂಥರ ಮರೂನಿಶ್ ಬರ್ಗಂಡಿ ಕಲರ್ ಆಗುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡಿ. ಆ್ಯಂಡ್ ಟ್ರೈ ಮಾಡಿದ ನಂತರ ನನಗೆ ತಿಳಿಸಿ ಹೇಗೆ ಟರ್ನ್ ಔಟ್ ಆಯಿತು ಅಂತ ಅಂತ. ಓಕೆ, ಸೊ ತುಂಬ ಜನ ಕೇಳ್ತಾ ಇದ್ರಿ ಇದನ್ನ ಲೈಕ್ ಯಾವ ಮೆಹಂದಿ ಅಪ್ಲೈ ಮಾಡ್ತೀರಾ ಅಂತ ಎಲ್ಲ. ಸೊ ಎಸ್, ಹಿನಾ ಮೆಹಂದಿನ ಅಪ್ಲೈ ಮಾಡ್ತೀನಿ. ಬಟ್ ಏನಪ್ಪ ಅಂದರೆ ಅದನ್ನು ಕಾಫಿ ಡಿಕಾಕ್ಷನಲ್ಲಿ ಕಳ್ಸ ಕಲಸಿದ್ರೆ ಮತ್ತು ಅದರಲ್ಲಿ ಬೀಟ್ರೂಟ್ನ ಕೂಡ ಚೆನ್ನಾಗಿ ರುಬ್ಬಿಟ್ಟು ಅದ್ರ ರಸನ ಕೂಡ ಹಾಕ್ತಾರೆ. ಹಾಕ್ಬಿಟ್ಟು ಒಂದು ರಾತ್ರಿ ನೆನೆಸಿಟ್ರೆ ಇನ್ನೂ ತುಂಬ ಚೆನ್ನಾಗಿ ಕಲರ್ ಬರುತ್ತೆ, ಲೈಕ್ ಫುಲ್ ಮರೂನ್ ಕಲರ್ ಬರುತ್ತೆ. ಅದನ್ನು ಬೇಕಾದರೆ ನೀವು ಟ್ರೈ ಮಾಡ್ಬೋದು. ಆ್ಯಂಡ್ ಇವಾಗ ಹೊರಗಡೆ ರಂಗೋಲಿ ಸಹ ಬಿಟ್ಟು ಬಂದೆ. ಆ್ಯಂಡ್ ಇವಾಗ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುವಂಥ ಸಮಯ ಕೂಡ ಆಯಿತು. ಸೊ I hope ನಿಮ್ಮೆಲ್ರಿಗೂ ಇವತ್ತಿನ ಈ ಒಂದು ಪುಟ್ಟ ವಿಡಿಯೋ ಏನಿದೆಯೋ ಅದು ಇಷ್ಟ ಆಗಿರುತ್ತೆ. ಇಷ್ಟ ಆದ ನಂತರ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಕಾಮೆಂಟ್ ಮಾಡಿ ತಿಳಿಸಿ ಹೇಗೆ ಅನ್ನಿಸ್ತು ಮತ್ತು ಇನ್ನೂ ಯಾವ ರೀತಿಯಾದಂಥ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋಬೋದು ಅಂತ. ಸೊ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ. ಅಲ್ಲಿ ತನಕ ಬಾಯ್.